ಸ್ನೇಹಿತರೆ ನಮಸ್ಕಾರ. Karunada Dhwani ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ IPL RCB ತಂಡದ ಆಟಗಾರ ಕಿಂಗ್ ಕೊಹ್ಲಿ Virat Kohli ಯ ಬಗ್ಗೆ ನಾನು ನಿಮ್ಮೊಂದಿಗೆ ವಿಸ್ತೃತವಾಗಿರ್ತಕ್ಕಂತಹ ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಯಾವೆಲ್ಲ ಅಂಶಗಳನ್ನು ಒಳಗೊಂಡಿರುತ್ತೆ ಈ ಒಂದು ವಿಡಿಯೋ ಅಂತ ಹೇಳ್ತಾ ಹೋಗೋದಾದರೆ, IPL ಯಾವಾಗ ಪ್ರಾರಂಭವಾಯಿತು, ಯಾವ ಕಾರಣಕ್ಕಾಗಿ IPL ಪ್ರಾರಂಭವಾಯಿತು, IPLನ RCB ತಂಡದ ಆಟಗಾರ 2008ರಿಂದ 2025ರವರೆಗೆ ಒಂದೇ ತಂಡವನ್ನು ಬೆಂಬಲಿಸ್ತಾ RCB ಅಭಿಮಾನಿಗಳ ಪ್ರೀತಿಯನ್ನು ಗೆದ್ದು RCB ಅಭಿಮಾನಿಗಳ ಹೃದಯದಲ್ಲಿ ರಾರಾಜಿಸ್ತಕ್ಕಂತಹ ಏಕೈಕ ಆಟಗಾರ Virat Kohli ಯವರ ಬಗ್ಗೆ, IPLನಲ್ಲಿ ಅವರು ಮಾಡಿರ್ತಕ್ಕಂತಹ ಸಾಧನೆಗಳ ಬಗ್ಗೆ, IPLನ ಅವರ ಮೈಲುಗಲ್ಲುಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರತಕ್ಕಂತಹ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಇದರಲ್ಲಿ 2008ರಿಂದ 2025ರಲ್ಲಿ ಅವರು ಎಷ್ಟು ಮ್ಯಾಚ್ಗಳನ್ನು ಆಡಿದರು, ಎಷ್ಟು ರನ್ಗಳನ್ನು ಸುರಿಸಿದರು, ಎಷ್ಟು ಶತಕಗಳನ್ನು ಬಾರಿಸಿದರು, ಎಷ್ಟು ಸಿಕ್ಸರ್ಗಳು, ಎಷ್ಟು ಬೌಂಡ್ರಿಗಳು, ಮತ್ತು ಅವರು ಬೇರೆ ಆಟಗಾರರಿಗೂ ಬೇರೆ ತಂಡಕ್ಕೂ ಇವರಿಗೂ ಇರತಕ್ಕಂತಹ ವ್ಯತ್ಯಾಸ, ಮತ್ತು ಎಷ್ಟರ ಮಟ್ಟಿಗೆ ಅವರು RCB ತಂಡಕ್ಕೆ ಶ್ರದ್ಧಾ ನಿಷ್ಠೆಯಿಂದ ಆಟವನ್ನು ಆಡಿದರೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡಬೇಕು ಅನಿಸಿದರೆ ನೀವು ಕೊನೆಯವರೆಗೂ ನನ್ನ Karunada Dhwani ಯೂಟ್ಯೂಬ್ ಚಾನಲನ್ನು ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, 2008ರಲ್ಲಿ ಈ ಒಂದು IPL start ಆಗುತ್ತೆ. 2008 ಏಪ್ರಿಲ್ 18ನೇ ತಾರೀಕು IPLನ್ನು ಸ್ಟಾರ್ಟ್ ಆಗುತ್ತೆ. ಯಾರು ಸ್ಟಾರ್ಟ್ ಮಾಡಿದರು? ಲಲಿತ್ ಮೋದಿಯವರು ಈ ಒಂದು IPLನ್ನು ಸ್ಟಾರ್ಟ್ ಮಾಡ್ತಾರೆ. ಮೊದಲನೇ ಪಂದ್ಯ ಯಾರ ನಡುವೆ ನಡೆಯುತ್ತೆ ಅಂತ ಹೇಳಿದರೆ, ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು Royal Challengers Bengaluru, ನಮ್ಮ RCB ತಂಡಗಳ ನಡುವೆ ಮೊದಲ IPL ಆಟ ಪ್ರಾರಂಭವಾಗುತ್ತೆ, ನಡೆಯುತ್ತೆ. ಏನಕ್ಕಾಗಿ IPLನ್ನು ಪ್ರಾರಂಭವನ್ನು ಮಾಡಿದರು ಅಂತೇಳಿದರೆ, ಹೊಸ ಹೊಸ ಪ್ರತಿಭೆಗಳನ್ನು, ಕ್ರಿಕೆಟ್ ಪ್ರತಿಭೆಗಳನ್ನು ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ಒಂದು, ಕ್ರಿಕೆಟ್ನ ವಾಣಿಜ್ಯೀಕರಣವನ್ನು ಅತಿ ಹೆಚ್ಚಿನದಾಗಿ ಬೆಳೆಸಬೇಕು ಎಂಬತಕ್ಕಂತಹ ಉದ್ದೇಶದಿಂದ, ಹಾಗೆಯೇ ಕ್ರಿಕೆಟ್ಗೆ ಹೊಸದಾಗಿರ್ತಕ್ಕಂತಹ ಒಂದು ಚೈತನ್ಯವನ್ನು, ಹುರುಪನ್ನು ತುಂಬಬೇಕು ಎಂಬತಕ್ಕಂತಹ ಕಾರಣಗಳಿಂದ BCCI ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡು IPL Indian premier ಲೀಗನ್ನು ಪ್ರಾರಂಭವನ್ನು ಏಪ್ರಿಲ್ 18, 2008ರಲ್ಲಿ ಪ್ರಾರಂಭವನ್ನು ಮಾಡುತ್ತೆ. ವಿರಾಟ್ ಕೊಹ್ಲಿಯವರು IPLನಲ್ಲಿ ಹೇಗೆ ಭಾಗವಹಿಸಿದರು, ಹಾಗೆಯೇ ವಿರಾಟ್ ಕೊಹ್ಲಿಯವರು ಎಷ್ಟು ಮೊತ್ತಗಳಿಗೆ ಅವರು 2008ರಲ್ಲಿ ಅವರು RCB ತಂಡವನ್ನು ಸೇರ್ಪಡೆಗೊಂಡರು ಎಂಬತಕ್ಕಂತಹ ವಿಚಾರವನ್ನು ನಾವೀಗ ನೋಡ್ತಾ ಹೋಗೋದಾದರೆ, ಕೇವಲ 12 ಲಕ್ಷ ರೂಪಾಯಿಗಳಿಗೆ ಅವರು RCB ತಂಡಕ್ಕೆ 2008ರಲ್ಲಿ ಅವರು RCB ತಂಡಕ್ಕೆ ಸೇರ್ಪಡೆಗೊಳ್ತಾರೆ. 2008ರಿಂದ 2025ರವರೆಗೆ ಒಂದೇ ತಂಡದಲ್ಲಿ ಸತತವಾಗಿ ಆಡಿರ್ತಕ್ಕಂತಹ ಆಟಗಾರ ಎಂಬತಕ್ಕಂತಹ ಹೆಗ್ಗಳಿಕೆ ವಿರಾಟ್ ಕೊಹ್ಲಿ ಅವರಿಗೆ ಸೇರಬೇಕಾಗತ್ತೆ. ಅಷ್ಟೊಂದು ಶ್ರದ್ಧಾ ನಿಷ್ಠೆಯಿಂದ RCB ಅಭಿಮಾನಿಗಳ ಮನಸ್ಸಲ್ಲಿ ಅವರು ಕೂತ್ಕೊಂಡಿದ್ದಾರೆ. ಯಾವುದೇ ಮ್ಯಾಚನ್ನು ಕೂಡ ಇದುವರೆಗೆ RCB ಗೆದ್ದಿಲ್ಲ. ಆದರೆ RCBಯ ಅಭಿಮಾನಿಗಳ ಮನಸ್ಸುಗಳನ್ನು ಪ್ರತಿಯೊಂದು ಮ್ಯಾಚ್ನಲ್ಲೂ ಕೂಡ, ಪ್ರತಿಯೊಂದು IPL ಸೀಸನ್ನಲ್ಲಿ ಅಲ್ಲ, ಪ್ರತಿಯೊಂದು ಮ್ಯಾಚ್ಗಳಲ್ಲಿಯೂ ಸಹ RCB ಅಭಿಮಾನಿಗಳ ಹೃದಯವನ್ನು RCB ತಂಡ, ಅದರಲ್ಲೂ ಸಹ ನಮ್ಮ ವಿರಾಟ್ ಕೊಹ್ಲಿ ಅವರು ಪ್ರತಿಯೊಂದು ಮ್ಯಾಚಲ್ಲೂ ಕೂಡ RCB ಅಭಿಮಾನಿಗಳ ಹೃದಯವನ್ನು ಗೆದ್ದಿರ್ತಕ್ಕಂಥದ್ದನ್ನು ನಾವುಗಳು ನೋಡ್ತಾ ಹೋಗ್ಬೋದು. ಹಾಗೆಯೇ ಅವರು ಅಂಡರ್-19 ವಿಶ್ವಕಪ್ ಗೆಲುವಿನ ನಾಯಕ ಆಗಿರ್ತಾರೆ. 2008ರಲ್ಲಿ Virat Kohli ಅವರು ಅಂಡರ್-19 ವಿಶ್ವಕಪ್ನ ಗೆಲುವಿನ ನಾಯಕರಾಗಿರ್ತಾರೆ. ಹಾಗಾಗಿ BCCI ನೇರವಾಗಿ ಅವರಿಗೆ IPLಗೆ ಎಂಟ್ರಿಯನ್ನು ಕೊಡುತ್ತೆ. ಆಗ ಅವರು RCB ತಂಡವನ್ನು ಆಯ್ಕೆಯನ್ನು ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಸಹ ಅವರು RCB ತಂಡಕ್ಕೆ ಶ್ರದ್ಧಾ ನಿಷ್ಠೆಯಿಂದ ಆಟವನ್ನು ಆಡ್ತಾ ಬಂದಿರತಕ್ಕಂಥ. ಆಗಲೇ ಹೇಳಿದಾಗೆ ಸ್ನೇಹಿತರೆ, 2008ರಲ್ಲಿ ಕೊಹ್ಲಿ ಅವರು ವಯಸ್ಸು ಕೇವಲ 19 ವರ್ಷ ವಯಸ್ಸಾಗಿರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಅವರು 19 ವರ್ಷದ ಒಳಗಿನ ಒಂದು ವಿಶ್ವಕಪ್ ಗೆಲುವಿನ ನಾಯಕರಾಗಿ ಅವರು ಆಲ್ರೆಡಿ ಇಂಡಿಯಾದ ಕ್ರಿಕೆಟ್ ಟೀಮ್ನಲ್ಲಿ ಗುರುತಿಸ್ಕೊಂಡಿರ್ತಾರೆ. ಸೊ ಆದ ಕಾರಣ ಅವರಿಗೆ RCBಗೆ ಡೈರೆಕ್ಟಾಗಿ ಅಲಾಟ್ಮೆಂಟ್ ಆಗುತ್ತೆ. ಅವರು 2008ರಲ್ಲಿ RCB ತಂಡಕ್ಕೆ ಸೇರ್ಪಡೆಗೊಂಡು ಅವರು IPL cricket ಜರ್ನಿಯನ್ನು ಪ್ರಾರಂಭವನ್ನು ಮಾಡ್ತಾರೆ. 2008ರಲ್ಲಿ ಅವರು ಜಾಯ್ನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ವಯಸ್ಸು ಕೇವಲ 19 ವರ್ಷ ಆಗಿರುತ್ತೆ. 2008ರಲ್ಲಿ ಮೊದಲ ಪಂದ್ಯದಲ್ಲಿ Virat Kohli ಅವರು 14 ಮೊದಲ ಸೀಸನ್ನಲ್ಲಿ 14 ಮ್ಯಾಚ್ಗಳನ್ನ ಆಡ್ತಾರೆ. 14 ಪಂದ್ಯಗಳನ್ನು ಆಡಿ ಅವರು ಕೇವಲ 165 ರನ್ಗಳನ್ನು ಅವರು ಗಳಿಸಲಿಕ್ಕೆ ಸಮರ್ಥರಾಗ್ತಾರೆ.
ಬಟ್ ಆದರೂ ಕೂಡ 2008ರಲ್ಲಿ ಅವರು RCB ಅಭಿಮಾನಿಗಳ ಮನಸ್ಸನ್ನು ಗೆದ್ದಿರ್ತಕ್ಕಂಥದ್ದು. ಯಾಕೆಂದರೆ ಅವರ ಒಂದು ಆಟದ ವೈಖರಿ ಆ ಥರ ಇತ್ತು. ಹಾಗಾಗಿ ಕೇವಲ 14 ಪಂದ್ಯಗಳಿಂದ ಸೇರಿ ಅವರು ಕೇವಲ 165 ರನ್ಗಳನ್ನು ಗಳಿಸಿದರೂ ಸಹ ಅವರನ್ನು RCBಯ ಅಭಿಮಾನಿಗಳು ಅಪ್ಕೊಳ್ತಾರೆ, ಅವರನ್ನು ಸಂಭ್ರಮಿಸ್ತಾರೆ, ಅವರ ಹೃದಯದಲ್ಲಿಟ್ಟುಕೊಂಡು ಏನು ಮೆರವಣಿಗೆಯನ್ನು ಸಹ ಮಾಡ್ತಾ ಹೋಗ್ತಾರೆ. ಹಾಗೆಯೇ 2009ರಲ್ಲಿ ನಾವು 16 ಪಂದ್ಯಗಳನ್ನು ಆಡ್ತಾರೆ. 16 ಪಂದ್ಯಗಳನ್ನು ಆಡೋದ್ರ ಮೂಲಕ 246 ರನ್ಗಳನ್ನು ಅವರು 2009ರಲ್ಲಿ ಗಳಿಕೆಯನ್ನು ಮಾಡ್ತಾರೆ. 2010ರಲ್ಲಿ ಎಗೈನ್ 16 ಪಂದ್ಯಗಳನ್ನು ಆಡ್ತಾರೆ, 307 ರನ್ಗಳನ್ನು ಗಳಿಕೆಯನ್ನು ಮಾಡ್ತಾರೆ. 2011ರಲ್ಲಿ 16 ಪಂದ್ಯ 557 ರನ್. 2012ರಲ್ಲಿ 16 ಪಂದ್ಯ 634 ರನ್. 2014ರಲ್ಲಿ 14 ಪಂದ್ಯಗಳು 359 ರನ್. 2015ರಲ್ಲಿ 16 ಪಂದ್ಯ 505 ರನ್ಗಳು. 2016 ಒಂದು ಮೈಲುಗಲ್ಲು ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತೇಳಿದರೆ 2016ರಲ್ಲಿ ಕ್ಯಾಪ್ಟನ್ ಆಗಿರ್ತಕ್ಕಂಥವರು Virat Kohli. ಆ ಒಂದು ಸಂದರ್ಭದಲ್ಲಿ ನಾವು ಸೆಮಿಫೈನಲನ್ನು ಗೆದ್ದುಬಿಟ್ಟು ನಾವು ಫೈನಲ್ಗೆ ಎಂಟ್ರಿಯನ್ನು ಕೊಟ್ಟಿದ್ವಿ. ಸೊ ಜಸ್ಟ್ ಸ್ವಲ್ಪದ್ರಲ್ಲಿ ನಮಗೆ IPL ಟ್ರೋಫಿಗೆ ಮುತ್ತಿಡ್ತಕ್ಕಂತಹ ಸಂದರ್ಭ ಇತ್ತು, ಬಟ್ ಮಿಸ್ ಆಯಿತು. 2016ರಲ್ಲಿ ಟ್ರೋಫಿ ನಮ್ಮದು, ಕಪ್ ನಮ್ಮದು, ಕಪ್ ನಮ್ಮದು ಅಂತ ಇದ್ವಿ, ಬಟ್ ಕಪ್ ನಮ್ಮದು 2016ರಲ್ಲೂ ಸಹ ಆಗಲಿಲ್ಲ. ವಿಶೇಷತೆ ಏನಂತೇಳಿದರೆ 2016ರಲ್ಲಿ Virat Kohli ಅವರು ಅತಿ ಹೆಚ್ಚು ರನ್ಗಳ ಸುರಿಮಳೆಯನ್ನು ಸರಿಸಿದರು. ಎಷ್ಟು ರನ್ನನ್ನು ಮಾಡಿರ್ಬೋದು ಯಾರಾದರೂ ಗೆಸ್ ಮಾಡ್ತೀರಾ? 973 ರನ್ಗಳನ್ನು 16 ಮ್ಯಾಚ್ಗಳನ್ನು ಆಡೋದ್ರ ಮೂಲಕ 2016ರಲ್ಲಿ 16 ಪಂದ್ಯಗಳಲ್ಲಿ ಅವರು ಆಟವನ್ನು ಆಡ್ತಾರೆ. 973 ರನ್ಗಳ ಸುರಿಮಳೆ. ಇದು IPL ಇತಿಹಾಸದಲ್ಲೇ ಅತಿ ಹೆಚ್ಚು ರನ್ಗಳ ಸುರಿಮಳೆ, 973 ರನ್. ಆ ಟೈಮಿನಲ್ಲಿ ಸಹ ಫೈನಲ್ಗೆ ಎಂಟ್ರಿಯಾಗಿ ನಾವು ರಿಟರ್ನ್ ಬರಬೇಕಾಯಿತು, ನಮಗೆ ಟ್ರೋಫಿ ಸಿಗಲಿಲ್ಲ. 2017ರಲ್ಲಿ ಕೇವಲ 10 ಪಂದ್ಯಗಳಿಂದ 308 ರನ್ಗಳನ್ನು ಗಳಿಕೆ ಮಾಡೋದರಲ್ಲಿ ಅವರು ಸಮರ್ಥರಾಗ್ತಾರೆ. 2018ರಲ್ಲಿ 14 ಪಂದ್ಯಗಳು 530 ರನ್. 2019ರಲ್ಲಿ 14 ಪಂದ್ಯಗಳು 464 ರನ್. 2020ರಲ್ಲಿ 15 ಪಂದ್ಯಗಳು 466 ರನ್. 2021ರಲ್ಲಿ 16 ಪಂದ್ಯಗಳು 341 ರನ್. 2023ರಲ್ಲಿ 14 ಪಂದ್ಯಗಳು 639 ರನ್. 2024ರಲ್ಲಿ 13 ಪಂದ್ಯಗಳು 398 ರನ್ಗಳನ್ನು ಲಾಸ್ಟ್ ಇಯರ್ವರೆಗೂ ಕೂಡ Virat Kohli ಅವರು ಪ್ರತಿಯೊಂದು ಸೆಷನ್ನಲ್ಲಿ, ಪ್ರತಿಯೊಂದು ವರ್ಷದ IPLನಲ್ಲಿ ಆಡಿರ್ತಕ್ಕಂತಹ ಪಂದ್ಯಗಳು, ಹಾಗೆ ಆ ಎಲ್ಲ ಪಂದ್ಯಗಳಿಂದ ಸೇರಿ ಒಟ್ಟು ಎಷ್ಟು ರನ್ಗಳನ್ನು ಆ ಒಂದು ವರ್ಷದಲ್ಲಿ ಅವರು ಗಳಿಕೆಯನ್ನು ಮಾಡಿದರು ಅಂತಕ್ಕಂಥ ವಿಚಾರವನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ಇವಾಗ 2025ರಲ್ಲಿ ಪ್ರಸ್ತುತವಾಗಿ IPL match ನಡೀತಾ ಇದೆ. ಇವಾಗ ಅವರು 300ಕ್ಕಿಂತ ಅಧಿಕ ರನ್ಗಳನ್ನು ದಾಖಲೆಯನ್ನು ಮಾಡಿದ್ದಾರೆ. ಈ ಸಲ ಕಪ್ ನಮ್ಮದಾಗುತ್ತೆ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ವಿಡಿಯೋವನ್ನು ಮುಂದುವರಿಸ್ತೀನಿ, ತಾವು ಕೂಡ ನೋಡ್ತಾ ಹೋಗಿ. ಎಸ್, ಒಟ್ಟಾರೆಯಾಗಿ ನಾನು ನಿಮಗೆ IPLನ ಒಟ್ಟಾರೆ ಅಂಕಿಅಂಶಗಳನ್ನು, Virat Kohli ಅವರ IPLನ ಒಟ್ಟಾರೆಯಾಗಿರ್ತಕ್ಕಂತಹ ಅಂಕಿಅಂಶಗಳನ್ನು ಕೊಟ್ಟಿದ್ದೀನಿ. 2004ರಿಂದ, ಸಾರಿ 2008ರಿಂದ 2025ರವರೆಗೆ Virat Kohli ಅವರು ಒಟ್ಟಾರೆಯಾಗಿ ಆಡಿರ್ತಕ್ಕಂತಹ ಮ್ಯಾಚ್ 248, 248 ಪಂದ್ಯಗಳನ್ನು ಅವರು IPLನ ಆಡಿರ್ತಾರೆ. ಹಾಗೆ ಅವರ ಒಂದು ಸಾಧನೆ ಏನಂತ ಹೇಳಿದರೆ IPLನಲ್ಲಿ ಒಟ್ಟು ರನ್ನುಗಳು 8000 ರನ್ನುಗಳು, 8000ಕ್ಕಿಂತ ಅತ್ಯಧಿಕ ರನ್ನುಗಳನ್ನು ಆಡೋದ್ರ ಮೂಲಕ IPL ಇತಿಹಾಸದಲ್ಲೇ ಇಷ್ಟೊಂದು ರನ್ನುಗಳ ಸುರಿಮಳೆಯ ಸುರಿಸಿರ್ತಕ್ಕಂತಹ ಕ್ರಿಕೆಟ್ ಆಟಗಾರ ನಮ್ಮ RCB ತಂಡದ Virat Kohli ಅವರು. ಸೊ ಹಾಗಾಗಿ ಈ ನಿಮ್ಮ ಪ್ರೀತಿ, ನಮ್ಮ ಪ್ರೀತಿ, ಅಭಿಮಾನಗಳಿಂದ ಅವರು ಇಷ್ಟೆಲ್ಲ ಸಾಧನೆಯನ್ನು ಮಾಡಲಿಕ್ಕಾಯಿತು ಅಂತೇಳಿ ಭಾವಿಸ್ಕೊಳ್ಳೋಣ. ಎಸ್, ಹಾಗೆಯೇ 2008ರಿಂದ 2025ರವರೆಗೆ ಅವರು 8000ಕ್ಕಿಂತ ಹೆಚ್ಚಿನ ರನ್ಗಳನ್ನು ಗಳಿಕೆಯನ್ನು ಮಾಡ್ತಾರೆ. 248 ಮ್ಯಾಚ್ಗಳಲ್ಲಿ ಅವರು ಆಟವನ್ನು ಆಡ್ತಾರೆ. ಒಟ್ಟಾರೆಯಾಗಿ 8 ಶತಕಗಳನ್ನು ಗಳಿಸಿರ್ತಕ್ಕಂಥದ್ದು. ಈ ಒಂದು 2008ರಿಂದ 2025ರ ಅವಧಿಯಲ್ಲಿ 8 ಶತಕಗಳು, 55ಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂತಹ ಹಾಫ್ ಸೆಂಚುರೀಸ್ ಅರ್ಧ ಶತಕಗಳು, 600 ಬೌಂಡ್ರಿಗಳು, 230ಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂತಹ ಸಿಕ್ಸರ್ಗಳು, ಹಾಗೆಯೇ ಅತಿ ಹೆಚ್ಚು ಸ್ಕೋರ್ ಅಂತ ಮಾಡಿರ್ತಕ್ಕಂಥದ್ದು ಅಂತ ಹೇಳಿದರೆ 113 ರನ್ಗಳು. ಅವರು 2008 2025ರ ಅವಧಿಯಲ್ಲಿ ಆಡಿರ್ತಕ್ಕಂತಹ 248 ಪಂದ್ಯಗಳಲ್ಲಿ 113 ಅತ್ಯಂತ ಹೈಯೆಸ್ಟ್ ರನ್ ಒಂದು ಮ್ಯಾಚಲ್ಲಿ ಆಡಿರ್ತಕ್ಕಂಥದ್ದು, ಗೆದ್ದು ಅವರು ರನ್ನನ್ನು ಗಳಿಕೆ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಅವರ ಸ್ಟ್ರೈಕ್ ರೇಟ್ ನೋಡ್ತಾ ಹೋಗೋದಾದರೆ 130, ಅವ್ರು ಹಿಡಿತಕ್ಕಂತಹ ಕ್ಯಾಚ್ಗಳು 90. ಇದೆಲ್ಲ ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಹಾಗೆಯೇ ಇನ್ನೊಂದು ಮಹತ್ವದ ಸಾಧನೆ ಅಂತೇಳಿದರೆ 2013ರಿಂದ 2021ರವರೆಗೆ Virat Kohli IPL RCB ತಂಡದ ನಾಯಕರಾಗಿ ಆಯ್ಕೆಯಾಗ್ತಾರೆ. ಆ ಒಂದು ಹಂತದಲ್ಲಿ 2016ರಲ್ಲಿ ಅವರು ನಾವು ಸೆಮಿಫೈನಲ್ ಗೆದ್ದುಬಿಟ್ಟು ನಾವು ಏನು ಫೈನಲ್ಗೆ ಹೋಗಿ ಸ್ವಲ್ಪದರಲ್ಲೇ ಟ್ರೋಫಿಯನ್ನು ಮಿಸ್ ಮಾಡಿಕೊಂಡು ಬಂದಿರತಕ್ಕಂಥದ್ದು.
ಹಾಗೆಯೇ ಅವರು 2021ರಲ್ಲಿ IPLನಿಂದ IPL RCBಯ ತಂಡದ ನಾಯಕತ್ವದಿಂದ ನಿವೃತ್ತಿಯನ್ನು ಆಗ್ತಾರೆ. ನಾನು ತಂಡದ ನಾಯಕನಾಗೋದಿಲ್ಲ, ಬಟ್ ನಾನು RCB ತಂಡಕ್ಕೆ ಕೊನೆಯವರೆಗೂ ಕೂಡ ನಾನು ಆಡ್ತಾ ಹೋಗ್ತೀನಿ ಎಂಬತಕ್ಕಂತಹ ಮಾತನ್ನು ಹೇಳೋದ್ರ ಮೂಲಕ RCB ತಂಡದಿಂದ ಅವರು Virat Kohli ಅವರು RCB ತಂಡದ ನಾಯಕತ್ವದಿಂದ ಅವರು ನಿವೃತ್ತಿಯನ್ನು ಘೋಷಣೆಯನ್ನು ಮಾಡ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಹೇಳಿರ್ತಕ್ಕಂತಹ ಮಾತು ಎಲ್ಲ ಮತ್ತು RCB ಅಭಿಮಾನಿಗಳ ಮನಸ್ಸನ್ನು ಮುಟ್ಟುತ್ತೆ. ನಾನು RCB ತಂಡದ ನಾಯಕತ್ವ ನಿವೃತ್ತಿ ಆಗ್ತೀನಿ, ನಾನು RCB ತಂಡಕ್ಕೇ ಆಡ್ತೀನಿ, ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲಕ್ಕಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳು ಎಂಬತಕ್ಕಂತಹ ಮಾತನ್ನು ಆ ಒಂದು ಸಂದರ್ಭದಲ್ಲಿ ಅವರು ಏನು IPL RCB ತಂಡದ ನಾಯಕನಾಗಿ ಏನು ವಿದಾಯವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಈ ಮಾತನ್ನು ಆಡಿರ್ತಕ್ಕಂಥದ್ದು. ಆಗಲೇ ಹೇಳಿದಾಗೆ ಫೈನಲನ್ನು ತಲುಪಿರ್ತಕ್ಕಂಥ ವರ್ಷ ನಾವು 2016 RCB trophy ಇದುವರೆಗೂ ಕೂಡ ನಮ್ಮ ಕೈ ಸೇರಿಲ್ಲ. 2025ರಲ್ಲಿ ನಮ್ಮ ಕೈಗೆ RCB trophy ಸಿಗಲಿ, ನಮ್ಮ ಸಂಭ್ರಮ ಮತ್ತು ಹಿಮ್ಮಡಿಯಾಗಲಿ ಅಂತೇಳಿ ಹೇಳ್ತಾ ಹೋಗ್ತೀನಿ. ಹಾಗೆಯೇ 2016ರವರೆಗೆ ಆರೆಂಜ್ ಕ್ಯಾಪ್ ಅಂತೇಳಿ ಒಂದು ಏನು ಪ್ರಶಸ್ತಿಯನ್ನು ಕೊಡ್ತಾರೆ. ಆರೆಂಜ್ ಕ್ಯಾಪ್ನ ವಿಜೇತ Virat Kohli ಆಗಿರ್ತಾರೆ. ಆರೆಂಜ್ ಕ್ಯಾಪ್ ಯಾಕೆ ಕೊಡ್ತಾರೆ ಆ ಒಂದು ವಿಜೇತ ಅಂತೇಳಿ ಹೇಳ್ತಾ ನೋಡ್ತಾ ಹೋಗೋದಾದರೆ, ಅತಿ ಹೆಚ್ಚು ರನ್ಗಳನ್ನು ಗಳಿಸಿರ್ತಕ್ಕಂತಹ ಸಾಧನೆ ಮಾಡಿರ್ತಕ್ಕಂತಹ Virat Kohli ಅವರಿಗೆ ತಂಡದ ನಾಯಕತ್ವ ವಹಿಸಿಕೊಂಡು ಅವರಿಗೆ ಆರೆಂಜ್ ಕ್ಯಾಪ್ ವಿಜೇತ ಅಂತೇಳಿ ಒಂದು ಏನು ಫೆಸಿಲಿಟಿಯನ್ನು BCCIನವರು ಮಾಡ್ತಾ ಹೋಗ್ತಾರೆ. ಸೊ ಇಷ್ಟೆಲ್ಲ Virat Kohli ಅವರ IPL ಆಟದ ಬಗ್ಗೆ, ಅವರ ಒಂದು ಅತಿ ಹೆಚ್ಚು ರನ್ಗಳು 2008ರಿಂದ 2025ರವರೆಗೆ ಮಾಡಿರ್ತಕ್ಕಂತಹ ರನ್ಗಳನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. Virat Kohli ಅವರ ಶಿಸ್ತು, ಶ್ರಮ ಮತ್ತು RCB ಅಭಿಮಾನಿಗಳ ಮೇಲೆ ಇರ್ತಕ್ಕಂತಹ ಅವರ ಒಂದು ಅಭಿಮಾನ ಇನ್ನಷ್ಟು ಇಮ್ಮಡಿಯಾಗಲಿ. ಇನ್ನು ಬರುವ ದಿನಗಳಲ್ಲಿ, ಬರುವ ವರ್ಷಗಳಲ್ಲಿ IPLನಲ್ಲಿ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಸಾಧನೆಯನ್ನು, ಮೈಲುಗಲ್ಲನ್ನು ಅವರು ಸೃಷ್ಟಿಯನ್ನು ಮಾಡಲಿ ಎಂಬತಕ್ಕಂತಹ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಜೊತೆಗೆ 2025ರ IPL cup ನಮ್ಮದೇ ಆಗಲಿ ಎಂಬತಕ್ಕಂತಹ ಪ್ರಾರ್ಥನೆಯನ್ನು ನಾನು ನಿಮ್ಮೆಲ್ಲರ ಪರವಾಗಿ ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ತಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ರೀತಿ ಹೀಗಿರಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ thank you. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿರ್ತಕ್ಕಂತಹ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೀನಿ ಎಂಬತಕ್ಕಂಥ ಮಾತನ್ನು ಹೇಳ್ತಾ thank you so much. Karunada Dhwani, stay tune, bye, thank you.